ಹಲೋ ನನ್ನ ಕುಟುಂಬದವರೇ, ಹೇಗಿದ್ದೀರಾ ಎಲ್ಲರೂ? ಹಬ್ಬಕ್ಕೆ ನಾವು ಮನೆಯಲ್ಲೇ ನಾಟಿ ಕೋಳಿ ಸಾರು ಮಾಡಿದ್ವಿ. ಅದನ್ನೇ ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಹಾಗಾಗಿ ಯಾರು ಕೂಡ ಒಮ್ಮೆಲೆ ಶೀಶೆ ಅದು ಇದು ಹೇಳೋದಾದರೆ ಪ್ಲೀಸ್ ಈ ವಿಡಿಯೋವನ್ನು <laughs> ನೋಡಿದ ತಕ್ಷಣ ಸ್ಕಿಪ್ ಮಾಡಿ. ಅದು ನಿಮಗೆ ಇಷ್ಟ ಆಗೋದಾದರೆ ಖಂಡಿತವಾಗಲೂ ಲೈಕ್ ಮಾಡಿ. ಹಾಗೂ ನನ್ನ ಚಾನಲಿಗೆ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂತಾದರೆ ಈವಾಗಲೇ ಸಬ್ಸ್ಕ್ರೈಬ್ ಮಾಡಿ. ಓಕೆ, ಫಸ್ಟಿಗೆ ತೆಂಗಿನಕಾಯಿ ಸುಲಿತಾ ಇದ್ದಾರೆ. ನಾವಿಲ್ಲಿ 2 ತೆಂಗಿನಕಾಯನ್ನು ಹಾಕ್ತಾ ಇದ್ದೀವಿ ಹಾಗೂ 2 ಕೋಳಿಯನ್ನು ಇವತ್ತು ನಾವು ಸಾರು ಮಾಡ್ತಾ ಇದ್ದೀವಿ. ಹಾಗಾಗಿ ಅದರ ವೆಯ್ಟ್ ನಾವು ನೋಡ್ತಾ ಇಲ್ಲ, ಎಲ್ಲ ಕಟ್ ಮಾಡಿ ಆದಮೇಲೆ ನಿಮಗೆ ಒಂದು ಅಂದಾಜು ವೆಯ್ಟ್ ನಾನು ಹೇಳ್ತೀನಿ. ಓಕೆ, ಇಲ್ಲಿ ನಾನು ಮಸಾಲೆ ತೆಗಿತಾ ಇದ್ದೀನಿ. 2 ಟೇಬಲ್ ಸ್ಪೂನಷ್ಟು ಕೊತ್ತಂಬರಿ ಕಾಳು, ಅರ್ಧ ಟೇಬಲ್ ಸ್ಪೂನಷ್ಟು ಜೀರಿಗೆ, ಕಾಲು ಟೇಬಲ್ ಸ್ಪೂನಷ್ಟು ಸಾಸಿವೆ ಹಾಗೂ ಸ್ವಲ್ಪ ಗರಂ ಮಸಾಲ, 2 ಚಕ್ರಫಲ್ ತೊಗೊಂಡಿದ್ದೀವಿ ಹಾಗೂ ಸ್ವಲ್ಪ ಜಾಯಿಕಾಯಿ. ನೆಕ್ಸ್ಟ್ ಇಲ್ಲಿ ಕಾಲು ಟೇಬಲ್ ಸ್ಪೂನಷ್ಟು ಬಡಿಶೆ, ಕಾಳು ಮೆಣಸು ಸ್ವಲ್ಪ ಜಾಸ್ತಿ, 1.5 ಟೇಬಲ್ ಸ್ಪೂನಷ್ಟು ಕಾಳು ಮೆಣಸು. ಇದರೊಂದಿಗೆ ನಾನು ಹಾಕ್ತಾ ಇದ್ದೀನಿ ಖಾರಕ್ಕನುಗುಣವಾಗಿ ಸ್ವಲ್ಪ ನಾನಿಲ್ಲಿ ಕಾಯಿ ಮೆಣಸು ತೊಗೊಂಡಿದ್ದೀನಿ ಹಾಗೂ ಸ್ವಲ್ಪ ಒಣಮೆಣಸು, 2 ಮುಷ್ಟಿಯಷ್ಟು ನಾನಿಲ್ಲಿ ಒಣಮೆಣಸು ಕೂಡ ಹಾಕಿದ್ದೀನಿ ಹಾಗೂ 1 ಕಟ್ಟಷ್ಟು ಕೊತ್ತಂಬರಿ ಸೊಪ್ಪು. ಹಾಗೂ ಇದರೊಂದಿಗೆ ನಾನು ಹಾಕ್ತಾ ಇದ್ದೀನಿ ದೊಡ್ಡ ಒಂದು ಫುಲ್ ಬೆಳ್ಳುಳ್ಳಿ. ಹಾಗೂ ಇಲ್ಲಿ ನಾನು 3 ನೀರುಳ್ಳಿಯನ್ನು ಹೆಚ್ಚಿ ತಗೊಂಡಿದ್ದೀನಿ, ಮೀಡಿಯಮ್ ಸೈಜ್ 3 ನೀರುಳ್ಳಿ. ಇದನ್ನು ಕೂಡ ಫ್ರೈ ಮಾಡಲಿಕ್ಕುಂಟು. ನಾನು ಆಮೇಲೆ ತೋರಿಸ್ತೇನೆ ನಿಮಗೆ ಮಸಾಲೆ ಎಲ್ಲ ಫ್ರೈ ಮಾಡುವಾಗ. ಹಾಗೂ ಒಂದು ದೊಡ್ಡ ತುಂಡು ಶುಂಠಿ. ಇವಾಗ ಫಸ್ಟಿಗೆ ಮಸಾಲವನ್ನು ಫ್ರೈ ಮಾಡೋಣ. ನಾನಿಲ್ಲಿ ಕಾಯಿ ಮೆಣಸು ಹಾಗೂ ಒಣಮೆಣಸು ಎರಡನ್ನೂ ಕೂಡ ಫಸ್ಟಿಗೆ ಎಣ್ಣೆ ಎಲ್ಲ ಏನೂ ಹಾಕದೆ ಫ್ರೈ ಮಾಡ್ತಾಯಿದ್ದೀನಿ. ಇದು ಸ್ವಲ್ಪ ಹೊತ್ತು ಫ್ರೈ ಆಗಲಿ ಚೆನ್ನಾಗಿ, ಆಮೇಲೆ ಇದಕ್ಕೆ ಕೆಲವು ಮಸಾಲವನ್ನು ಹಾಕೋಣ. ಹಾಗಾಗಿ ಇದು ಫಸ್ಟಿಗೆ ಫ್ರೈ ಆಗಲಿಕ್ಕೆ ಬಿಡೋಣ. ಓಕೆ, ಇದು ಫ್ರೈ ಆಗಿದೆ. ಉಳಿದ ಮಸಾಲ ಇತ್ತು ನೋಡಿ, ಅದೆಲ್ಲವನ್ನು ನಾನಿಲ್ಲಿ ಹಾಕ್ತಾ ಇದ್ದೀನಿ. ಹಾಕಿ ಇದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡಿ ಸಪ್ರೇಟಾಗಿ ತೆಗೆಯೋಣ. ಈ ರೀತಿ ಫ್ರೈ ಮಾಡಿದರೆ ತುಂಬ ಚೆನ್ನಾಗಾಗುತ್ತೆ. ಹಾಗೂ ಇವಾಗ ಇದಕ್ಕೆ ಎಣ್ಣೆ ನೀವು ಹಾಕಬೇಕಂತ ಇಲ್ಲ, ಹೀಗೇ ನೀವು ಚೆನ್ನಾಗಿ ಫ್ರೈ ಮಾಡಿ ಒಳ್ಳೆಯದಾಗುತ್ತೆ. ಓಕೆ, ಇವಾಗ ಇದು ಫ್ರೈ ಆಗಿದೆ. ಇದನ್ನು ತೆಗೆದು ನಾನು ಸಪ್ರೇಟ್ ಪಾತ್ರೆಗೆ ಹಾಕಿದ್ದೀನಿ. ಹಾಗೂ ಅದೇ ಬಾಣಲೆಗೆ ಸ್ವಲ್ಪ ಎಣ್ಣೆಯನ್ನು ಹಾಕ್ತಾ ಇದ್ದೀನಿ. 1 ಚಮಚದಷ್ಟು ಎಣ್ಣೆ ಹಾಕಿದರೆ ಸಾಕು. ಇದಕ್ಕೆ ನಾನು ನೀರುಳ್ಳಿ ತೊಗೊಂಡಿದ್ದೆ ನೋಡಿ, ಆ ನೀರುಳ್ಳಿಯನ್ನು ಹಾಕ್ತಾ ಇದ್ದೀನಿ. ಈ ನೀರುಳ್ಳಿ ಫಸ್ಟಿಗೆ ನಾನು ಚೆನ್ನಾಗಿ ಫ್ರೈ ಮಾಡ್ತೀನಿ. ಸ್ವಲ್ಪ ಇದರ ಕಲರ್ ಚೇಂಜ್ ಆಗುವವರೆಗೂ ಇದನ್ನು ಫ್ರೈ ಮಾಡೋಣ.
ಓಕೆ, ಇವಾಗ ಇದು ನೀರುಳ್ಳಿ ಸ್ವಲ್ಪ ಫ್ರೈ ಆಗಲಿ. ಫ್ರೈ ಆದಮೇಲೆ ಉಳಿದ ಮಸಾಲವನ್ನು ಇದಕ್ಕೆ ಹಾಕೋಣ. ಓಕೆ, ನೀರುಳ್ಳಿಯಲ್ಲಿ ಸ್ವಲ್ಪ ಕಲರ್ ಚೇಂಜ್ ಆಗಿದೆ. ಇವಾಗ ನಾನು ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾ ಇದ್ದೀನಿ. ಹಾಗೂ ನಾನು ಹೇಳಿದಾಗ ಇಲ್ಲಿ ನಾವು 2 ಕಾಯಿಯನ್ನು ತೊಗೊಂಡಿದ್ವಿ. ಆ ಕಾಯಿ ಪೂರ್ತಿಯಾಗಿ ನಾನು ಇದಕ್ಕೆ ಹಾಕ್ತಾ ಇದ್ದೀನಿ. ಇವಾಗ ಇದು ಚೆನ್ನಾಗಿ ಕೆಂಪಾಗುವವರೆಗೂ ನಾವು ಫ್ರೈ ಮಾಡಲಿಕ್ಕುಂಟು. ಈ ಮೂರು ಕೂಡ ಒಳ್ಳೆ ರೀತಿ ಕೆಂಪಾಗುವವರೆಗೂ ಫ್ರೈ ಆಗಬೇಕು. ಆವಾಗನೇ ಸಾರಿಗೆ ಒಂದು ಘಮ ಘಮ ಅಂತ ಪರಿಮಳ ಬರುವುದು. ಹಾಗಾಗಿ ಕಾಯಿಯನ್ನು ಚೆನ್ನಾಗಿ ಕೆಂಪಾಗುವವರೆಗೂ ಫ್ರೈ ಮಾಡಿ ಮೀಡಿಯಮ್ ಗ್ಯಾಸಲ್ಲಿಟ್ಟು ಒಳ್ಳೆ ರೀತಿ ಫ್ರೈ ಮಾಡಬೇಕು. ಇವಾಗ ನೋಡ್ಬೋದು ನೀವು, ಕಾಯಿ ಚೆನ್ನಾಗಿ ಫ್ರೈ ಆಗಿದೆ, ನೀರುಳ್ಳಿ ಕೂಡ ಇದರೊಂದಿಗೆ ಫ್ರೈ ಆಗಿದೆ. ಈ ರೀತಿ ಬರಬೇಕು. ಓಕೆ, ಇವಾಗ ಗ್ಯಾಸನ್ನು ಆಫ್ ಮಾಡಿ ನಾನಿಲ್ಲಿ ಗ್ರೈಂಡರ್ಗೆ ಹಾಕ್ತಾ ಇದ್ದೀನಿ. ಮಿಕ್ಸಿಯಲ್ಲಿ ನೀವು ಸಣ್ಣದಾಗಿ ಮಸಾಲವನ್ನು ಕಡಿದ್ರೆ ಆಯಿತು, ಗ್ರೈಂಡ್ ಮಾಡಿದರೆ ಆಯಿತು. ಎಲ್ಲವನ್ನು ಕೂಡ ಹಾಕ್ತಾ ಇದ್ದೀನಿ. ಇದರೊಂದಿಗೆ ನಾನು ಒಂದು ಲಿಂಬೆ ಗಾತ್ರದಷ್ಟು ಹುಳಿಯನ್ನು ಕೂಡ ಸೇರಿಸ್ತಾ ಇದ್ದೀನಿ. ಓಕೆ, ಚೆನ್ನಾಗಿ ಇದನ್ನು ಇವಾಗ ಗ್ರೈಂಡ್ ಮಾಡೋಣ. ನೈಸಾಗಿದೆ ಎಲ್ಲ ಮಸಾಲ ಕೂಡ ಗ್ರೈಂಡ್ ಆಗಲಿ. ಹಬ್ಬ ಆದ್ದರಿಂದ ಎಲ್ಲರೂ ಸೇರಿ ಒಟ್ಟಾಗಿ ಮಾಡೋದ್ರಲ್ಲಿ ಒಂದು ಖುಷಿ ಅಲ್ವಾ. ಗ್ರೈಂಡ್ರು ಎಲ್ಲ ಹಳೆ ಕಾಲದ್ದು, ತುಂಬ ಚೆನ್ನಾಗಾಗುತ್ತೆ. ಕಲ್ಲಲ್ಲಿ ಕಡಿದ್ರು ಯಾವುದು ಕೂಡ ಚಟ್ನಿ ಇರಲಿ ಅಥವಾ ಯಾವುದೊಂದು ಮಸಾಲ, ಅದು ನಾವು ಮಿಕ್ಸಿಯಲ್ಲಿ ಕಡಿಯೋದಕ್ಕಿಂತ ಒಂದು ಕಲ್ಲಲ್ಲಿ ಕಡಿದರೆ ಅದಕ್ಕೊಂದು ಟೇಸ್ಟೇ ಬೇರೆ ಅಲ್ವಾ. ಅಜ್ಜಿಯಂದಿರೆಲ್ಲ ಮಾಡ್ತಾಯಿದ್ರು, ತುಂಬ ಚೆನ್ನಾಗಿ ಆಗ್ತಾಯಿತ್ತು. ಓಕೆ, ನಾನಿಲ್ಲಿ ಮಸಾಲವನ್ನು ರೆಡಿ ಮಾಡ್ತಾಯಿದ್ದೀನಿ. ಅಷ್ಟರವರೆಗೂ ನನ್ನ ಹಸ್ಬೆಂಡ್ ಕೋಳಿಯನ್ನು ರೆಡಿ ಮಾಡ್ತಾ ಇದ್ದಾರೆ. ನೋಡ್ಬೋದು ನೀವು, 2 ಕೋಳಿ ಇವಾಗ ರೆಡಿಯಾಗಿದೆ. ಇವಾಗ ಇದನ್ನು ಹಲಾಲ್ ಮಾಡಿದ್ದೀವಿ, ಬಿಸಿ ನೀರಲ್ಲಿ ಹಾಕಲಿಕ್ಕುಂಟು. ಹಾಗಾಗಿ ಕುದೀತಿರುವ ನೀರಿಗೆ ಇದನ್ನು ಹಾಕಿ ಇದರ ರೆಕ್ಕೆ ಎಲ್ಲ, ರೆಕ್ಕೆ ಪುಕ್ಕ ಅಂತ ಹೇಳ್ತೀರಿ ನೋಡಿ, ಅದನ್ನು ಎಲ್ಲ ತೆಗಿಲಿಕ್ಕುಂಟು. ಹಾಗಾಗಿ ಅದೇ ಕೆಲಸ ಇವಾಗ ನಡೀತಾ ಉಂಟು. ಓಕೆ, ಬಿಸಿ ಬಿಸಿ ನೀರಿಗೆ ಹಾಕಿ ಇದರ ಪುಕ್ಕವನ್ನೆಲ್ಲ ಕ್ಲೀನ್ ಮಾಡ್ತಾರೆ. ಅಷ್ಟು ತನಕ ನನ್ನ ಮಸಾಲ ಕೂಡ ರೆಡಿ ಆಗ್ತಾ ಉಂಟು. ಎರಡು ಕೆಲಸ ಕೂಡ ಬೇಗ ಬೇಗನೆ ಆಗ್ತಾ ಉಂಟು.
ಓಕೆ, ಕೋಳಿಯನ್ನು ಅದರ ಪುಕ್ಕ ಎಲ್ಲ ತೆಗೆದು ಮತ್ತು ಬೆಂಕಿಯಲ್ಲಿ ಅದನ್ನು ಎಲ್ಲ ಸುಡ್ತಾರೆ. ಅದರ ಏನು ಸಣ್ಣ ಸಣ್ಣ ರೆಕ್ಕೆ ಇದೆ ಆದರೆ ಅದು ಕೂಡ ಹೋಗುತ್ತೆ. ಬೆಂಕಿಯಲ್ಲಿ ಸುಟ್ಟರೆ ಎಲ್ಲ ಕ್ಲೀನ್ ಆಗುತ್ತೆ. ಇವಾಗ ಕಟ್ಟಿಂಗ್ ನಡೀತಾ ಉಂಟು. ಸಣ್ಣ ಸಣ್ಣದೇನಾದರೂ ಉಳಿದಿದೆ ಆದರೆ ಅದನ್ನು ತೆಗೆದು ಕ್ಲೀನ್ ಮಾಡಿ ಕಟ್ಟಿಂಗ್ ಮಾಡ್ತಾ ಇದ್ದಾರೆ. ಓಕೆ, ಇನ್ನೊಂದು ಸೈಡ್ ಮಸಾಲಕ್ಕೆ ನಾನಿಲ್ಲಿ, ಸಾರಿ, ನಾನು ಮರೆತು ಹೋದೆ ಹಾಕುವಾಗ ನಿಮಗೆ ತೋರಿಸ್ಲಿಕ್ಕೆ. ಎಣ್ಣೆ ಇಟ್ಟು ಅದಕ್ಕೆ ನೀರುಳ್ಳಿ ಒಂದು ಫ್ರೈ ಮಾಡಿ 2 ಟೊಮೆಟೊವನ್ನು ಹಾಕಿ ಫ್ರೈ ಮಾಡಿದ್ದೀನಿ. ಹಾಗೂ ಸ್ವಲ್ಪ ಇದಕ್ಕೆ ಅರಶಿನ ಕೂಡ ಹಾಕಿದ್ದೀನಿ. ಆಗ ಇವಾಗ ಕೋಳಿ ರೆಡಿಯಾಗಿದೆ, ಅದನ್ನು ಇದಕ್ಕೆ ಹಾಕ್ತಾ ಇದ್ದೀನಿ. ಇಲ್ಲಿ ಕೋಳಿ ಟೋಟಲಾಗಿ ಒಂದು 4 kg ಅಷ್ಟು ಇತ್ತು. ನೋಡುವಾಗ 4 kg ಅಷ್ಟು ಕಟ್ ಮಾಡಿದ ಮೇಲೆ ಅಂದಾಜಲ್ಲಿ ನಾನು ಹೇಳ್ತಾ ಇದ್ದೀನಿ. ಹಾಗಾಗಿ ನಾನು ಹೇಳಿದ ಮಸಾಲ ನೀವು 4 kg ಕೋಳಿಗೆ ಹಾಕ್ಬೋದು. ಕೆಲವೊಮ್ಮೆ ಏನಾಗುತ್ತೆ, 4 kg ತುಂಬ ಉಬ್ಬಿಕೊಂಡು ಚೆನ್ನಾಗಿ ಬರುತ್ತೆ ಮಾಂಸ. ಕೆಲವೊಮ್ಮೆ ಅದು ನೈಂಕ್ ಅಂತ ಆಗುತ್ತೆ ನೋಡಿ, ಆ ರೀತಿ ಆಗುತ್ತೆ, ಕಮ್ಮಿ ಆಗುತ್ತೆ. ಹಾಗೆ ನೋಡಿ ನೀವು 4 kgಗೆ ನಾನು ಹೇಳಿರುವಂಥ ಮಸಾಲೆ ನಿಮಗೆ ಆಗುತ್ತೆ. ಓಕೆ, ಇವಾಗ ಇದಕ್ಕೆ ನಾನು ಹಾಕ್ತಾ ಇದ್ದೀನಿ ಉಪ್ಪು. ಉಪ್ಪು ಹಾಕಿ ಮಿಕ್ಸ್ ಮಾಡಿ ಮುಚ್ಚಿಡೋಣ. ಕುದಿಲಿಕ್ಕೆ ಬೇಯಲಿಕ್ಕೆ ಸ್ವಲ್ಪ ಟೈಮ್ ತಾಗುತ್ತೆ. ನಾಟಿ ಕೋಳಿ ಬೇಯಲಿಕ್ಕೆ ಸ್ವಲ್ಪ ಟೈಮ್. ನಾವಿಲ್ಲಿ ಬೆಂಕಿಯಲ್ಲೇ ಮಾಡ್ತಾಯಿದ್ವಿ. ನಿಮಗೆ ಬೇಕಿದ್ದರೆ ಕುಕ್ಕರಲ್ಲಿ ಕೂಡ ನೀವು ಇಡ್ಬೋದು, ಬೇಗನೆ ಆಗುತ್ತೆ. ಇವಾಗ ಒಂದು ಪೀಸ್ ತೆಗೆದು ನೋಡ್ತಾ ಇದ್ದೀವಿ, ಇದು ಬೆಂದಿದೆಯಾ ಇಲ್ವಾ ಅಂತ ಹೇಳಿ. ಪರ್ಫೆಕ್ಟಾಗಿ ಬೆಂದಿದೆ. ಹಾಗಾಗಿ ಇದಕ್ಕೆ ಗ್ರೈಂಡ್ ಮಾಡಿದ ಮಸಾಲ ಇತ್ತು ನೋಡಿ, ಅದನ್ನು ಹಾಕ್ತಾ ಇದ್ದೀನಿ. ಇಲ್ಲಿ ಸ್ವಲ್ಪ ಖಾರ ಕಮ್ಮಿ ಇಟ್ಟಿದ್ದೀವಿ. ನೀವು ಸ್ವಲ್ಪ ಖಾರ ಕಮ್ಮಿ ತಿನ್ನೋರಾದರೆ ನಿಮಗೆ ಸರಿಯಾಗುತ್ತೆ. ಒಮ್ಮೆ ನೀವು ಜಾಸ್ತಿ ತಿನ್ನೋರಾದರೆ ಸ್ವಲ್ಪ ಕಾಳು ಮೆಣಸು ಅಥವಾ ಹಸಿಮೆಣಸನ್ನು ಜಾಸ್ತಿ ಹಾಕಿ ಚೆನ್ನಾಗಾಗುತ್ತೆ. ಓಕೆ, ಒಳ್ಳೆ ರೀತಿ ಇದನ್ನು ಮಿಕ್ಸ್ ಮಾಡೋಣ. ನಾವು ಇಡ್ಲಿಗೆ ತಿನ್ನೋದ್ರಿಂದ ಇದಕ್ಕೆ ಸ್ವಲ್ಪ ಖಾರ ಕಮ್ಮಿ ಇಟ್ಟಿದ್ದೀವಿ. ಓಕೆ, ಚೆನ್ನಾಗಿ ಕುದೀಲಿದು. ಇವಾಗ ಸಾರು ಕುದೀತಾ ಉಂಟು. ಸ್ವಲ್ಪ ಜಾಸ್ತಿನೇ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಇದನ್ನು ಇವಾಗ ಮಿಕ್ಸ್ ಮಾಡ್ತಾ ಇದ್ದೀನಿ. ಇದಕ್ಕೆ ನಾವು 2 ಆಲೂಗೆಡ್ಡೆ ಕೂಡ ಬೇಯಿಸಿ ಹಾಕಿದ್ವಿ. ಇದರಿಂದ ತುಂಬ ಚೆನ್ನಾಗಾಗುತ್ತೆ ಇದು. ಬೇಯಿಸಿ ಆಮೇಲೆ ಕುದಿಯುವಾಗ ನೀವು ಕಟ್ ಮಾಡಿ ಹಾಕಿದರೆ ಆಯಿತು. ಓಕೆ, ಇವಾಗ ಗ್ರೇವಿ ರೆಡಿಯಾಗಿದೆ.
ಖಂಡಿತವಾಗ್ಲೂ ಇದನ್ನು ಟ್ರೈ ಮಾಡಿ, ತುಂಬ ತುಂಬ ಟೇಸ್ಟ್ ಆಗುತ್ತೆ. ನೀವು ಇದು ಕೇವಲ ನಾಟಿ ಕೋಳಿಗೆ ಮಾತ್ರ ಅಲ್ಲ, ಹೀಗೇ ಕೋಳಿ ಸಾರು ಮಾಡುವಾಗ ಕೂಡ ನಾನು ಹೇಳಿದ ಮಸಾಲವನ್ನು ಹಾಕಿ ನೀವು ಖಂಡಿತವಾಗ್ಲೂ ಟ್ರೈ ಮಾಡಿ. ಇವತ್ತಿನ ರೆಸಿಪಿ ಲೈಕ್ ಆಯಿತು ಅಂತಾದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಎಲ್ಲರ ಜೊತೆ ಶೇರ್ ಮಾಡಿ. ಹಾಗೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಾದರೆ ಸಬ್ಸ್ಕ್ರೈಬ್ ಮಾಡಿ. ನಾಳೆ ಸಿಗ್ತೀನಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್. ಇನ್ನೊಂದು ನನ್ನ ರೆಸಿಪಿ ಚಾನಲ್ ಇದೆ, Priya's Recipes ಅಂತ ಹೇಳಿ, ಅದನ್ನು ಕೂಡ ವಿಸಿಟ್ ಮಾಡಿ.